ವೋಲ್ವೋದಲ್ಲಿ ಬಿ ಸೆವೆನ್ ಆರ್ ಫಸ್ಟು, ಯಾರೇ ಹೋದ್ರೂ ಬಿ ಸೆವೆನ್ ಆರೇ ಕೊಡೋದು.
ಅವರು ಕಂಪನಿಯಲ್ಲಿ.
ಹೌದು, ಈಗ ಬರ್ತಾರೋದು ಬಿ ಏಯ್ಟ್ ಆರ್. ಈಗ ಯಾರೇ ಟ್ರೈನಿಂಗ್ ಹೋದ್ರು ಅವ್ರಿಗೆ ಏಯ್ಟ್ ಆರ್. ಇದರಲ್ಲಿ ಸ್ವಲ್ಪ ಅಪ್ಗ್ರೇಡ್ ವರ್ಷನ್ ಇದೆ ಏಯ್ಟ್ ಆರ್ ಅಂತ. Final Friday pass fail, pass ಆದರೆ ನಿಮಗೆ ಅಲ್ಲೇ ಸರ್ಟಿಫಿಕೇಟ್ ಕೊಡ್ತಾರೆ. ಫೇಲ್ ಆದರೆ ತಿರ್ಗಾ ತ್ರೀ ಮಂತ್ಸ್ ಬಿಟ್ಕೊಂಡು ತಿರ್ಗಾ ಬನ್ನಿ ಅಂತಾರೆ, ತಿರ್ಗಾ ಎಕ್ಸ್ಟ್ರಾ ದುಡ್ಡು ಕಟ್ಟಬೇಕು.
ಮತ್ತೆ ಮತ್ತೆ
ನಾನು ಮಾಡಿದಾಗ ಏಳು ಸಾವಿರದ ಎಂಬತ್ತು ರೂಪಾಯಿ ಡಿ ಡಿ ತೊಗೊಂಡೋಗ್ಬೇಕು. ವೋಲ್ವೋ ವೋಲ್ವೋನೇ.
ಹೌದು.
ಇದನ್ನ ಮೀರ್ಸೋದಿಕ್ಕೆ ಇವಾಗ ಇದ್ರ ಆಪೋಸಿಟಿಗೆ ಸ್ಕ್ಯಾನಿಯಾ ಅಂತ ಬಂತು ಕಂಪನಿ.
ಹೌದು,
ಆ ಕಂಪನಿ ಫೇಲ್ಯೂರೇ ಆಗೋಯ್ತು. ಬಿ ಎಸ್ ಫೋರ್ ಅಂತ ಬರಲ್ಲ, ಯೂರೋ ಫೋರ್ ಅಂತ ಬರುತ್ತೆ.
ಸ್ವೀಡನ್ ಟೆಕ್ನಾಲಜಿ ಅಲ್ವಾ? Euro four.
ಹೌದು, ಯಾಕಂದ್ರೆ ಅಲ್ಲಿ ರಿವರ್ಸ್ ಮಾಡುವಾಗ ಕತ್ತು ಈಚೆ ಹಾಕಿ ನೋಡೋ ಥರ ಇಲ್ಲ, ಎರಡು ಮಿರರಲ್ಲೇ ಹೋಗ್ಬೇಕು.
ಓಕೆ,
ಕಂಪ್ನಿದು ರೂಲ್ಸೇ ಆ ಥರ.
ಕಂಪ್ನಿದು.
ಎರಡು ಮಿರರ್ ಈ ಮೇಲ್ಗಡೆ ಇದೆಯಲ್ಲ, ಆ ಎರಡು ಮಿರರು, ಈ ಎರಡು ಮಿರರು, ಕೆಳಗಡೆದ ಎರಡು ಮಿರರ್, ಈ ಮೂರು ಮಿರರಲ್ಲೇ ನೀವು ಗಾಡಿಯಲ್ಲಿ ಆಟ ಆಡ್ಬೇಕು. ಇವಾಗ ಯಾರಾದರೂ ಹೊಸ ಬಸ್ಸು ಒಂದು ವೋಲ್ವೋ ತಗೊಂಡ್ರೆ ಮೂರು ಜನ ಡ್ರೈವರ್ಗೆ ಫ್ರೀ ಟ್ರೈನಿಂಗ್ ಕೊಡ್ತಾರೆ ಆ ಬಸ್ ಓನರ್ ಕಡೆಯಿಂದ. ಆ ಟ್ರೈನಿಂಗ್ ಕೊಟ್ಟಾಗ ಏನಾಗುತ್ತೆ, ಆ ಸರ್ಟಿಫಿಕೇಟು ನಮ್ಮ ಕೈ ಕೊಡೋದಿಲ್ಲ. ನಾಳೆ ದಿನ ಅಲ್ಲಿಂದ ಕೆಲಸ ಬಿಡ್ತೀನಿ ಅಂದ್ರು ಆ certificate.
Hi friends, welcome back to the another blog. ನಾನಿವತ್ತು ತುಂಬಾನೇ ಸ್ಪೆಷಲ್ ಆದಂತ ಒಂದು ವೋಲ್ವೋ ಬಸ್ಸಿನ ಬ್ಲಾಗ್ ಮೂಲಕ ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಜೊತೆ ತುಂಬಾನೇ ಎಕ್ಸ್ಪೀರಿಯನ್ಸ್ ಇರುವಂತ ಒಬ್ರು ಡ್ರೈವರ್ನವರು ಇದ್ದಾರೆ, ಅವರಿಂದ ಸಂಪೂರ್ಣ ಮಾಹಿತಿ ಕೊಡ್ಲಿಕ್ಕಿದ್ದೇನೆ. ಬನ್ನಿ ಸ್ನೇಹಿತರೆ, ಇಲ್ಲಿ ಏನ್ ನೋಡ್ತಾ ಇದ್ರಲ್ಲ, ಇದುವೇ ಸಿಕ್ಸ್ ವೀಲರ್ ವೋಲ್ವೋ ಫಸ್ಟಿಗೆ ಬಂದಿರುವಂತ, ಇಂಡಿಯಾಗೆ ಫಸ್ಟ್ ಬಂದಿರುವಂತ ಒಂದು ವೋಲ್ವೋ ಬಸ್. ಸರ್ ನಮಸ್ತೆ.
ನಮಸ್ತೆ, ನನ್ನ ಹೆಸರು ರಜಾಕ್ ಅಂತ.
ಸರ್ ನಿಮ್ಮ ಹೆಸರು? ರಜಾಕ್ ಅಂತನಾ?
ಹೌದು, ಬ್ಯಾಂಗ್ಳೂರು ಪ್ರಾಪರೇ ಬ್ಯಾಂಗ್ಳೂರು, ಹುಟ್ಟಿದ್ದೆಲ್ಲ ಬೆಂಗಳೂರೇ.
ಸರ್ ಎಲ್ಲಿ ಸರ್ ನಿಮ್ಮೂರು? ಬ್ಯಾಂಗ್ಳೂರು. ಓಕೆ ಓಕೆ ಸರ್, ಕಂಪನಿ ಸಹ ಅಲ್ಲಿಂದೇನಾ?
ಹೌದು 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 ಬೆಂಗಳೂರೇ.
ಕಂಪನಿನೂ ಬೆಂಗಳೂರೇ.
ಹೌದು, ಬೆಂಗಳೂರೇ.
ಎಲ್ಲಿ ಬರುತ್ತೆ ಸರ್ ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ ಯಶವಂತಪುರ ಗೊತ್ತಲ್ಲ, ಯಶವಂತಪುರ ನಮ್ಮ ಆಫೀಸ್ ಇರೋದು.
ಹೌದು.
ನಂದು ವಿಜಯನಗರ, ಪಾರ್ಕಿಂಗ್ ಇರೋದು ಯಶವಂತಪುರ.
ಓಕೆ ಓಕೆ, ದೂರ ಆಗಲ್ವಾ?
ಏನಿಲ್ಲ, ಟೂ ವೀಲರ್ ಇದೆಯಲ್ಲ, ಹೋಗ್ತೀವಿ, ಹೋಗಿ ಬರೋಕ್ಕೆ ಏನು ತೊಂದರೆ ಇಲ್ಲ. ಇವಾಗೆಲ್ಲ ಮೆಟ್ರೋ ಇದೆ, ಹತ್ತು ನಿಮಿಷದಲ್ಲಿ ಬರ್ಬೋದು ಅಷ್ಟೇ.
ಹತ್ತು ನಿಮಿಷ.
ಹೌದು
ಓಕೆ ಸರ್, ಇದು ಪ್ಯಾಕೇಜ್ ಗಾಡಿನಾ?
ಹೌದು ಹೌದು ಪ್ಯಾಕೇಜ್. ಈ ಪ್ಯಾಕೇಜ್ ಅಂತ ಹೇಳಿದ್ರೆ ಪ್ಯಾಕೇಜು ಬರುತ್ತೆ. ನಾರ್ಮಲಾಗಿ ಯಾವ್ದಾದ್ರು ಈವೆಂಟ್ಸ್ ಅದು ಇದು ಇದ್ದರೆ ಎಲ್ಲದಕ್ಕೂ ಬುಕ್ ಮಾಡ್ತಾರೆ ಗಾಡಿ, ಬರೀ ಪ್ಯಾಕೇಜ್ ಅಂತ ಏನಿಲ್ಲ.
ಎಲ್ಲದಕ್ಕೂ. ಓಕೆ, ಆ ಥರ.
ಸ್ಕೂಲ್ಸು, ಕಾಲೇಜಸ್ಸು, ಯಾವುದಾದ್ರೂ ಮ್ಯಾರೇಜಸ್ಸು, ಆ ಕಡೆ ಈ ಕಡೆ ಬೇರೆ ಸ್ಟೇಟು, ಇಂಟರ್ ಸ್ಟೇಟ್ ಹೋಗೋದು ಬರೋದೆಲ್ಲ ಇರುತ್ತೆ. ಬರೀ ಒಂದೇ ಅಲ್ಲ, ಯಾಕಂದರೆ ಟೂರಿಸ್ಟ್ ಗಾಡಿ ಅಲ್ಲ.
ಓಕೆ,
ನೈಟ್ ಸರ್ವಿಸ್ ಆದರೆ ನಿಮಗೆ ಒಂದು ರೂಟು ಓಡುತ್ತಷ್ಟೆ.
ಹೌದು
ಇದು ಟೂರಿಸ್ಟ್ ಗಾಡಿ, ಇದು ಆಲ್ ಓವರ್ ಇಂಡಿಯಾ ಓಡುತ್ತೆ.
ಹೌದು. ಸರ್, ನೀವು ವೋಲ್ವೋ ಬಸ್ಸಿಗೆ ಮುಂದೆ ಎಷ್ಟು ವರ್ಷ ಆಯ್ತು ಸರ್?
ನಾನು ವೋಲ್ವೋಗೆ ಬಂದು ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಹದಿನೈದರಿಂದ ನಾನು ದೊಡ್ಡ ಗಾಡಿ ಓಡಿಸ್ತಾ ಇದ್ದೀನಿ. ಆಲ್ರೆಡಿ ಆಲ್ಮೋಸ್ಟ್ ಹತ್ತು ವರ್ಷ ಆಯಿತು. ವೋಲ್ವೋಗೆ ಬಂದಿದ್ದು two thousand eighteen Volvo training ಮಾಡಿದ್ದು ನಾನು.
ಹೊಸಕೋಟೆಲ್ಲ?
ಹೌದು, ಹೊಸಕೋಟೆ.
ಹೊಸಕೋಟೆಯಲ್ಲಿ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿರೋದು ಯಾವುದ್ರಲ್ಲಿ?
ಹೌದು. ಲೈಲ್ಯಾಂಡ್, ಇದೇ ಥರ ಲೈಲ್ಯಾಂಡಲ್ಲೇ ಕಲ್ತಿದ್ದು.
ಓಕೆ, ವೋಲ್ವೋದಲ್ಲಿ ಯಾವುದು ಸ್ಟಾರ್ಟ್ ಮಾಡಿರೋದು
ವೋಲ್ವೋದಲ್ಲಿ ಬಿ ಸೆವೆನ್ ಆರ್ ಫಸ್ಟು, ಯಾರೇ ಹೋದ್ರೂ ಬಿ ಸೆವೆನ್ ಆರೇ ಕೊಡೋದು.
ಅವರು ಕಂಪನಿಯಲ್ಲಿ?
ಹೌದು. ಈಗ ಬರ್ತಾರೋದು ಬಿ ಏಯ್ಟ್ ಆರ್. ಈಗ ಯಾರೇ ಟ್ರೈನಿಂಗ್ ಹೋದ್ರು ಅವ್ರಿಗೆ ಏಯ್ಟ್ ಆರ್, ಸೆವೆನ್ ಆರ್, ಇದು ಸೆವೆನ್ ಆರ್ ಇದು.
ಇದು ಸೆವೆನ್ ಆರು.
ಇದರಲ್ಲಿ ಸ್ವಲ್ಪ ಅಪ್ಗ್ರೇಡ್ ವರ್ಷನ್ ಇದೆ ಏಯ್ಟ್ ಆರ್ ಅಂತ.
ಹೌದು,
ಅದು ಈಗ ಯಾರು ಟ್ರೈನಿಂಗ್ ಹೋದರೆ ಏಯ್ಟ್ ಆರ್ ಕೊಡ್ತಾರೆ. ಅದಾದಮೇಲೆ ನಿಮಗೆ ಒಂದು ವರ್ಷ, ಆಲ್ಮೋಸ್ಟ್ ಒಂದು ವರ್ಷ ಸೆವೆನ್ ಆರ್ ಮಾಡಿದ್ಮೇಲೆ ಅವೆಲ್ಲ ನೀವು I shift ತೊಗೊಬೇಕು.
ಆ ಥರ.
ಸ್ಟಾರ್ಟಿಂಗ್ I shift ಕೊಡಲ್ಲ ಯಾರಿಗೂ ಫಸ್ಟ್.
ಓಕೆ, ಇಷ್ಟೆಲ್ಲ ರೂಲ್ಸ್ ಇದೆ
ಹೌದೌದು, ಎಸ್ ಎಸ್ ಎಲ್ ಸಿ ನಿಮ್ಮದು ಮಾರ್ಕ್ಸ್ ಕಾರ್ಡ್ ಇರಬೇಕು. ಎಸ್ ಎಲ್ ಸಿ ಪಾಸ್ ಆಗಿದ್ರೆ ಮಾತ್ರನೇ ಗಾಡಿ ಓಡ್ಸೋಕ್ಕಾಗತ್ತಿಲ್ಲ, ಓಡ್ಸೋಕ್ಕಾಗಲ್ಲ.
ವೋಲ್ವೋ ಗಾಡಿ.
ಹೌದು, ನಾರ್ಮಲಾಗಿ ಯಾರೋ ನಾನು ಓಡಿಸ್ತೀನಿ ಅಂದರೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದರಲ್ಲೆಲ್ಲ ಫೀಚರ್ಸು, ಗಾಡೀಲಿ ಏನೇ ಪ್ರಾಬ್ಲಮ್ ಇದ್ರೂ ಇಲ್ಲಿ ಡಿಸ್ಪ್ಲೇಲಿ ತೋರಿಸುತ್ತೆ.
ಹೌದು
ಅಟ್ಲೀಸ್ಟ್ ಅದು ಪ್ರಾಬ್ಲಮ್ ಏನು ಅಂತಾದರೂ ಗೊತ್ತಾಗಬೇಕಲ್ಲ, ಗೊತ್ತಾಗಿಲ್ಲ ಅಂದರೆ ಭಾರಿ ಕಷ್ಟ.
ಹೌದು, ಓದ್ಲಿಕ್ಕೆಲ್ಲ ಬರಬೇಕಲ್ಲ.
ಹೌದೌದು. ಇನ್ನೊಂದು ಫಾಸ್ಟ್ ಗಾಡಿ ಅಲ್ಲ, ಕಂಟ್ರೋಲ್ ಮಾಡಿದಕ್ಕಾದರೂ ಏನಾಗಿದೆ ಏನು ಏನೋ ಅದೆಲ್ಲ ತಿಳ್ಕೊಬೇಕಾದ್ರೆ ಟ್ರೈನಿಂಗ್ ಮಾಡಲೇಬೇಕು.
ಹೌದು, ಮಾಡಲೇಬೇಕು.
ಸೋಮವಾರ ಬೆಳಿಗ್ಗೆ, ಸೋಮವಾರದಿಂದ ಫ್ರೈಡೇವರೆಗೂ ಟ್ರೈನಿಂಗ್ ಐದು ದಿನ.
ಟ್ರೈನಿಂಗಾ?
Final Friday pass fail, pass ಆದರೆ ನಿಮಗೆ ಅಲ್ಲೇ ಸರ್ಟಿಫಿಕೇಟ್ ಕೊಡ್ತಾರೆ. ಫೇಲ್ ಆದರೆ ತಿರ್ಗಾ ತ್ರೀ ಮಂತ್ಸ್ ಬಿಟ್ಕೊಂಡು ತಿರ್ಗಾ ಬನ್ನಿ ಅಂತಾರೆ, ತಿರ್ಗಾ ಎಕ್ಸ್ಟ್ರಾ ದುಡ್ಡು ಕಟ್ಟಬೇಕು.
ಮತ್ತೆ ಮತ್ತೆ
ನಾನು ಮಾಡಿದಾಗ ಏಳು ಸಾವಿರದ ಎಂಬತ್ತು ರೂಪಾಯಿ ಡಿ ಡಿ ತೊಗೊಂಡೋಗ್ಬೇಕು, ಡಿ ಡಿ ಕಟ್ಟಬೇಕು. ಅಲ್ಲಿ ಕ್ಯಾಶ್ ಕಟ್ಸ್ಕೊಳ್ಳಲ್ಲ ಕಂಪ್ನಿಲಿ.
ಓಕೆ, ಆ ಥರ
ವಿ ಕಮರ್ಷಿಯಲ್ ವೆಹಿಕಲ್ ಅಂತ ಡಿ ಡಿ ತೆಗಿಬೇಕು.
ಬ್ಯಾಂಕಲ್ಲಿ
ಈಗ ಈಗ ಹೌದು, ಈಗ ಒಂದು ನೈನ್ ತೌಸಂಡನ್ನು ಮಾಡಿದಾರಂತೆ.
ಜಾಸ್ತಿ ಮಾಡಿದ್ದಾರೆ.
ಹೌದು, ಈಗ ಸ್ವಲ್ಪ ಜಾಸ್ತಿ, ಒಂದು ಎರಡು ಸಾವಿರನೂ ಜಾಸ್ತಿ ಮಾಡಿದ್ದಾರೆ.
ಓಕೆ ಸರ್, ಸ್ವಲ್ಪ ಜನ ಫೇಲು ಆಗ್ತಾ ಇರ್ತಾರಾ
ಹೌದೌದು, almost K S R T C ಒಂದು ಡೈಲಿ ಅಂತ ಹೇಳಿದ್ರು ಮ್ಯಾಕ್ಸಿಮಮ್ ಒಂದು ನೂರು ಜನ ಬರ್ತಾರೆ ಟ್ರೈನಿಂಗ್ಗೆ.
K S R T C ಅವರು?
ಕೆ ಎಲ್ಲ total private K S R T C ಎಲ್ಲ ಸೇರಿ ಆಲ್ ಓವರ್ ಇಂಡಿಯಾಯಿಂದ ಡೈಲಿ ಎವ್ರಿ ಡೇ ಒಂದು ನೂರು ಜನ ಇರ್ತಾರೆ ಟ್ರೈನಿಂಗ್.
ಓಕೆ,
ಅದರಲ್ಲಿ ಪಾಸ್ ಆಗೋದೇ ಒಂದು ಹದಿನೈದರಿಂದ ಇಪ್ಪತ್ತು ಜನ ಅಷ್ಟೆ.
ಅಷ್ಟೇ.
ಹೌದು
ಓಕೆ, ಇನ್ನು ಸೆವೆಂಟಿ ಪರ್ಸೆಂಟ್ ಫೇಲೇ ಆಗ್ತಾರೆ
ಹೌದೌದು. ಯಾಕೆ ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ಟ್ರೈನಿಂಗಲ್ಲಿ ಹೀಗೆ ಎಲ್ ಶೇಪಲ್ಲಿ ಬರಬೇಕು, ಸ್ನೇಕ್ ಥರ ಹೋಗ್ಬೇಕು, ಸ್ನೇಕ್ ಥರ ಅದೇ ಥರನೇ ರಿವರ್ಸಲ್ಲಿ ಬರಬೇಕು.
ಆ ಥರ.
ಅದರಲ್ಲಿ ನಿಮಗೆ ರಿವರ್ಸಲ್ಲಿ ಎರಡು ಚಾನ್ಸ್ ಕೊಡ್ತಾರೆ, ಎರಡು ಚಾನ್ಸಲ್ಲಿ ರಿವರ್ಸ್ ಮಾಡಲೇಬೇಕು.
ಮಾಡಲಿಲ್ಲ ಅಂತ ಹೇಳಿದ್ರೆ ಫೇಲ್ ಅಷ್ಟೇ.
ಫೇಲು.
ಹೌದು.
ಸರ್, ನಿಮ್ಮದು ಫಸ್ಟ್ ಅಟೆಂಪ್ಟಲ್ಲಿ
ಅವು ನಮ್ಮದು ಫಸ್ಟ್ ಅಟೆಂಪ್ಟ್ ಎಲ್ಲ. ನಾನೆಲ್ಲ ದೊಡ್ಡ ಇದಕ್ಕಿಂತ ದೊಡ್ಡದು ಅಂದರೆ ಸ್ಲೀಪರಲ್ಲೇ ಇದು ಇದು twelve metre thirteen point five metre ಓಡಿಸ್ತಾ ಇದ್ದೆ ನಾನು.
ಆ ಟೈಮಲ್ಲಿ?
ಹೌದು, ಸ್ಲೀಪರು.
ಓಕೆ,
ಅದರಿಂದ ನಮ್ಗೆ ಅದು ಅಭ್ಯಾಸ ಅಲ್ಲ. ಎರಡು ಮಿರರ್ ನೋಡಬೇಕು, ಆಮೇಲೆ ರಿವರ್ಸ್ ಮಾಡುವಾಗ ಕತ್ತು ಈಚೆ ಹಾಕಿ ನೋಡೋ ಥರ ಇಲ್ಲ, ಎರಡು ಮಿರರಲ್ಲೇ ಹೋಗ್ಬೇಕು.
ಹೌದು. ಇದು ಲೈಲ್ಯಾಂಡ್ ಗಾಡಿ ಥರ.
ಹಾಂ, ಆಗೋದಿಲ್ಲ ಆ ಥರ ಎಲ್ಲ.
ಹೌದು
ಆಮೇಲೆ ರಿವರ್ಸ್ ಮಾಡುವಾಗ ಕತ್ತು ಈಚೆ ಹಾಕಿ ನೋಡೋ ಥರ ಇಲ್ಲ, ಎರಡು ಮಿರರಲ್ಲೇ ಹೋಗ್ಬೇಕು.
ಹೌದು, ಇದು ಲೈಲ್ಯಾಂಡ್ ಗಾಡಿ ಥರ.
ಹಾಂ, ಆಗೋದಿಲ್ಲ ಆ ಥರ ಎಲ್ಲ.
ಹೌದು, ಮುಖ ಹೊರಗೆ ಹಾಕಿ ನೋಡೋ ಆ ಥರ ಇಲ್ಲ
ಹಾಂ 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 ಆ ಥರ ಇಲ್ಲ, ಕಂಪ್ನಿದು ರೂಲ್ಸೇ ಆ ಥರ.
ಕಂಪ್ನಿದು.
ಎರಡು ಮಿರರು ಈ ಮೇಲ್ಗಡೆ ಇದೆಯಲ್ಲ, ಆ ಎರಡು ಮಿರರು, ಈ ಎರಡು ಮಿರರು, ಕೆಳಗಡೆದು ಎರಡು ಮಿರರ್, ಈ ಮೂರು ಮಿರರಲ್ಲೇ ನೀವು ಗಾಡೀಲಿ ಆಟ ಆಡ್ಬೇಕಷ್ಟೆ.
ಓಕೆ, ಆ ಥರ.
ಹ್ಞೂ.
ಓಕೆ ಸರ್, ಇದು ಯಾವ ದೇಶದ ಟೆಕ್ನಾಲಜಿ ಈ ಗಾಡಿಯಲ್ಲಿರೋದು?
ಇದಾ? ಇದು ಸ್ವೀಡನ್.
ಸ್ವೀಡನ್ನು.
ಹೌದು, ಮೇನ್ ಕಂಪ್ನಿ ಇದು ಸ್ವೀಡನಲ್ಲಿರೋದು ಇದೆ.
ಓಕೆ, ಹಾಗೆ.
ಇದು ಬಂದು ಸ್ವೀಡನ್ ಕಂಪ್ನಿ.
ಓಕೆ,
ಇದರಲ್ಲಿ ಮೇನ್ ಟ್ರೈನಿಂಗ್ ಇಲ್ಲ ಅಂದರೆ ಗಾಡಿ ಓಡಿಸೋದು ಭಾರಿ ಕಷ್ಟ. ಈಗ ಕೆಲವರು ಎಷ್ಟೋ ಜನ ಹಾಗೆ.
ಕಂಪಲ್ಸರಿ ಟ್ರೈನಿಂಗ್ ಮಾಡಲೇಬೇಕು.
ಹೌದು ಹೌದು, ಯಾಕಂದರೆ ಇನ್ಶೂರೆನ್ಸ್ ಕ್ಲೈಮ್ ಆಗೋದಿಲ್ಲ.
ಟ್ರೈನಿಂಗ್ ಸರ್ಟಿಫಿಕೇಟ್ ಇಲ್ಲ ಆದರೆ.
ಹಾಂ, ನಿಮ್ಮ ಗಾಡಿದು ಆಕ್ಸಿಡೆಂಟ್ ಆದರೆ ನಿಮ್ಮದು ಡ್ರೈವರ್ದು ಸರ್ಟಿ.
ಸರ್, ಇದು ವೋಲ್ವೋ ಸಿಕ್ಸ್ ವೀಲ್ ಅಲ್ವಾ?
ಹೌದು, ಇದು ಬಿ ಸೆವೆನ್ ಆರ್ ಅಂತಾರೆ ಇದಕ್ಕೆ.
ಬಿ ಸೆವೆನ್ ಆರ್ ಸ್ಟಾರ್ಟಿಂಗಲ್ಲಿ ಬಂದಿರೋ ಗಾಡಿ.
ಹೌದು ಹೌದು, ಫಸ್ಟ್ ಬಂದಿದ್ದು ಬಿ ಸೆವೆನ್ ಆರ್.
ಓಕೆ, ಇವಾಗ ಬರ್ತಾ ಇಲ್ಲ ಅಲ್ವಾ?
ಇವಾಗಿಲ್ಲ, ಈಗ B eight R, B seven R stop ಆಯಿತು, ಬಿ ಏಯ್ಟ್ ಆರ್ ಇದು ಏಳು ಸಾವಿರ ಸಿ ಸಿ.
ಓಕೆ, ಇದು
ಈಗ ಬರ್ತಾ ಇರೋದು ಎಂಟು ಸಾವಿರ ಸಿ ಸಿ, ಅದು ಜಾಸ್ತಿ.
ಒಂದು ಸಾವಿರ ಸಿ ಸಿ ಜಾಸ್ತಿ ಆಗಿದೆ. ಪಿಕಪ್ ಎಲ್ಲ ಜಾಸ್ತಿನಾ ಅದಕ್ಕೆ?
ಹೌದು ಹೌದು ಹೌದು.
ಓಕೆ,
ಇದು ಕಂಪೇರ್ ಮಾಡಿದ್ರೆ ಅದು ಪಿಕಪ್ಪು, ಪರ್ಫಾರ್ಮೆನ್ಸು, ಇದರಲ್ಲಿ ಏನೇನು ಕಂಪ್ಲೇಂಟ್ ಇದೆ ಅದರಲ್ಲಿ ಸಾಲ್ವ್ ಮಾಡಿದ್ದಾರೆ. ಕಂಪ್ಲೇಂಟ್ ಅಂದರೆ ಕಂಪ್ಲೇಂಟ್ ಬರಲ್ಲ, ಬಟ್ ಅಪ್ಗ್ರೇಡ್, ವರ್ಷನ್ ಅಪ್ಗ್ರೇಡ್ ಮಾಡಿದ್ದಾರೆ ಅಷ್ಟೇ. ನಾವು ಮುಂಚೆ ಲೈಲ್ಯಾಂಡಲ್ಲಿದ್ವಿ, ಆಮೇಲೆ ಅಪ್ಗ್ರೇಡು ವೋಲ್ವೋ ಒಂದು ಓಡಿಸ್ಬೇಕಂತ ಒಂದು ಇದಿತ್ತು, ಡ್ರೀಮ್ ಇತ್ತು.
ಡ್ರೀಮ್ ಇತ್ತು.
ಇವಾಗ ಅದು ನಮ್ಗೆ ಈ ಥರ ಒಂದು ಆಪ್ಷನ್ ಸಿಕ್ತು, ಬಂದು ವೋಲ್ವೋ ವೋಲ್ವೋ I shift ಓಡಿಸೀನಿ, B nine ಆರು ಓಡಿಸೀನಿ, ಬಿ ಲೆವೆನ್ ಆರು ಓಡಿಸೀನಿ, ಬಿ ಸೆವೆನ್ ಆರು ಓಡಿಸೀನಿ.
ವೋಲ್ವೋದಲ್ಲಿ ಯಾವುದೆಲ್ಲ ಓಡಿಸಿದ್ದೀರಾ? ಓಕೆ, ಹಾಗೆ.
ಹೌದು.
ಸರ್, ಎಷ್ಟು ಗಾಡಿ ಓಡಿಸಿದ್ರಲ್ಲಿ ನಿಮಗೆ ಯಾವುದು ಚೆನ್ನಾಗಿ ಅನಿಸ್ತು?
ಚೆನ್ನಾಗಂತ ಹೇಳಿದ್ರೆ ವೋಲ್ವೋ ವೋಲ್ವೋನೇ, ಇದು ಒಂಥರ ಕಾರ್ ಥರ.
ಎಲ್ಲ ಸಹ ಸೇಮಾ
ಹೌದು, ಬಟ್ ಇದರಲ್ಲಿ ಫೀಚರ್ ಸ್ವಲ್ಪ ಜಾಸ್ತಿ.
ಸಿಕ್ಸ್ ವೀಲಲ್ಲಿ?
ಹೌದು, ಸಿಕ್ಸ್ ವೀಲ್ ಅಂತ ಬರಲ್ಲ, ವೋಲ್ವೋ ಅಂತ ಬಂದರೆ ಅದರದ್ದು ವರ್ಷನೇ ಬೇರೆ. ಅದು ಡ್ರೈವಿಂಗಿಂದ ಇರಲಿ ಎಲ್ಲ ಒಂಥರ ಕಾರಲ್ಲಿ ನಾವು ಹೇಗೆ ಟ್ರಾವೆಲ್ ಮಾಡ್ತೀವಿ ಆ ಥರ.
ಡ್ರೈವಿಂಗು, ಕಂಫರ್ಟು.
ಲೈಲ್ಯಾಂಡಲ್ಲಿ ಆ ಫೀಲ್ ಬರಲ್ಲ, ಇದು ಕಾರ್ ಥರ ಫೀಲ್ ಬರುತ್ತೆ.
ಹೌದು
ಈ ಫೀಲು ಆ ಗಾಡೀಲಿ ಬರಲ್ಲ.
ಹೌದು.
ಹ್ಞೂ
ಇವಾಗ ಸರ್, ನೀವು ನೀವು ವೋಲ್ವೋಯಿಂದ ಲೈಲ್ಯಾಂಡಿಗೆ ಹೋಗಿದ್ರೆ ಮತ್ತೆ ನಿಮ್ಗೆ ಇರಿಟೇಷನ್ ಅನ್ಸುತ್ತಲ್ವಾ?
ಹೌದು, ಈಗ ಆಗೋದಿಲ್ಲ. ಈಗ ಆ ಸೌಂಡು ಇದೆಲ್ಲ ನೋಡಿದ್ರೆ ಈಗ ಲೈಲ್ಯಾಂಡ್, ಯಾಕಂದರೆ ಕಲ್ತಿದ್ದ ವಿದ್ಯೆ ಅದರಿಂದ.
ಅದ್ರ ಬಗ್ಗೆ ನಾವು ಕೆಳಗಡೆ ಅದನ್ನು ಡೌನ್ ಮಾಡಿ ಮಾತಾಡಬಾರ್ದು. ಅದರಿಂದನೇ ನಾವು ಇಲ್ಲಿ ತನಕ ಬಂದಿದ್ದೀವಿ.
ಓಕೆ.
ಬಟ್ ಏನಂತ ಹೇಳಿದ್ರೆ, ಈಗ ಇದನ್ನು ಓಡಿಸಿ ಅದು ಓಡಿಸು ಅಂತ ಹೇಳಿದ್ರೆ ಆಗೋದಿಲ್ಲ. ಯಾಕಂದ್ರೆ ಆ ಇಂಜಿನ್ ಸೌಂಡು, ಆಮೇಲೆ ಇಂಜಿನ್ ಹೀಟ್ ಆಗುತ್ತೆ.
ಹೌದು.
ಇಲ್ಲಿ ನೆಮ್ಮದಿಯಾಗಿ ಕುತ್ಕೊಂಡು ಎ ಸಿ ಕೆಳಗಡೆ ಓಡಿಸ್ತಾ ಇರ್ತೀವಿ. ನಮಗೆ ಸಾವಿರ ಅಲ್ಲ ಎರಡು ಸಾವಿರ ಓಡಿಸಿದ್ರು ನಮಗೇನೋ ಸ್ಟ್ರೈನ್ ಅಂತ ಅನ್ಸಲ್ಲ.
ಓಕೆ ಸರ್, ಈ ಗಾಡಿ ಓಡಿಸ್ಲಿಕ್ಕತ್ತು ಎಷ್ಟು ವರ್ಷ ಆಯಿತು?
ಈ ಗಾಡಿ ಓಡ್ಸೋಕ್ಕೆ ಅಂದರೆ ಆಯಿತು, ಏಳು ವರ್ಷ ಆಯಿತು.
ನೀವು ಓಡಿಸ್ತಾ ಇದ್ದು ಇದೇ ಗಾಡಿ?
ಹೌದು, ಇದೇ ಗಾಡಿ ಇಲ್ಲ, ಬೇರೆ ಬೇರೆ ಆಫೀಸಲ್ಲಿ ಬೇರೆ ಬೇರೆ ಗಾಡಿಗಳು.
ಓಕೆ. ಇವ್ರ ಹತ್ರ ಎಷ್ಟು ಗಾಡಿ ಇದೆ ಸರ್ ವೋಲ್ವೋ?
ನಾ ಇವ್ರ ಹತ್ರ ಎರಡಿದೆ, ಒಂದು I shift ಇದೆ, ಒಂದು ಇದೊಂದು ಸೆವೆನ್ ಆರ್ ಇದೆ.
ಎರಡೇ? ಓಕೆ, ಎರಡು.
ಹೌದು, ಎರಡು ಗಾಡಿ ಇದೆ.
ಓಕೆ, ಹಾಗೆ ಎಲ್ಲ ಟೂರಿಸ್ಟೇ?
ಹೌದು, ಎಲ್ಲ ಟೂರಿಸ್ಟೇ.
ಓಕೆ ಸರ್, ಈ ಟೂರಿಸ್ಟ್ ವೆಹಿಕಲಲ್ಲಿ ವೋಲ್ವೋ ತುಂಬ ಕಡಿಮೆ ಅಲ್ವಾ?
ಹ್ಞೂ ಟೂರಿಸ್ಟಲ್ಲಿ ಅಂತ ಹೇಳಿದ್ರೆ ಪ್ರೈಸ್ ಜಾಸ್ತಿ ಅಲ್ಲ.
ವೋಲ್ವೋಗೆ
ಹೌದು, ಈಗ ಬರ್ತಾ ಇರೋದು ಬಿ ಏಯ್ಟ್ ಆರು ಒಂದು ಕೋಟಿ ಎಪ್ಪತ್ತು ಲಕ್ಷ ಅದು ಆನ್ ರೋಡು.
on road nine six double zero.
ಹೌದು, ಇದೇ six wheel. ಹೌದು, ನೈನ್ ಸಿಕ್ಸ್ ಡಬಲ್ ಜೀರೋ ಅದು ಒಂದು ಕೋಟಿ ಎಪ್ಪತ್ತು ಲಕ್ಷ ಇದೆ.
ಓಕೆ,
I shift ಎರಡೂವರೆ ಕೋಟಿ ಇದೆ. ಇದೆಲ್ಲ ಬಂದಿದ್ದು ಶೋರೂಮಿಂದ ಬಂದಾಗ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಇತ್ತು.
ಅಷ್ಟೇ.
ಹ್ಞೂ
ಓಕೆ, ಹಾಗಿದ್ರೆ ಇಂಡಿಯಾದಲ್ಲಿ ತುಂಬ ಲೋವೆಸ್ಟ್ ಪ್ರೈಸಲ್ಲಿ ಸಿಗುವ ವೋಲ್ವೋ ಇದು ಇದಲ್ವಾ?
ಹೌದು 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 ಹೌದು. ಈಗ ಎಲ್ಲ ಅಪ್ಗ್ರೇಡ್ ಆಗ್ತಾ ಇದಾರಲ್ಲ, ಓಡ್ಸೋದಕ್ಕೆ ಎಲ್ಲಿ ನಮಗೆ ನಾವು ಅದು ಓಡಿಸ್ತೀವಿ. ಬಟ್ ಈಗ ಸದ್ಯಕ್ಕೆ ಅಂತ ಹೇಳಿದ್ರೆ ನೈನ್ ಸಿಕ್ಸ್ ಡಬಲ್ ಜೀರೋ ಇನ್ನೂ ಬೆಂಗಳೂರಲ್ಲಿ ಕಡಿಮೆ.
ಕಡಿಮೆ.
ಹೌದು, ಇವ್ ಇವಾಗ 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 ಬರ್ತಾ ಸ್ಲೀಪರ್ ಬರ್ತಾ ಇದೆ.
ಸ್ಲೀಪರ್ಲೇ ತುಂಬ ಇದೆ,
ಬಟ್ ಟೂರಿಸ್ಟ್ ಗಾಡಿ ಇನ್ನೂ ಕಡಿಮೆ. ಇವಾಗ ಇವಾಗ ಎಲ್ಲ ಒಂದು ಕ ಆಫೀಸಲ್ಲಿ ಒಂದೊಂದು ಒಂದೊಂದು ಗಾಡಿ ತಗೋತಾ ಇದಾರೆ.
ಕಡಿಮೆ ತಗೋತಿದ್ದಾರೆ.
ನೈಟ್ ಸರ್ವಿಸ್ದಾದರೆ ಸ್ಲೀಪರು ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಕಂಪ್ನಿಲೂ ಬಂದ್ಬಿಟ್ಟಿದೆ.
ಓಕೆ,
ಯಾಕಂತ ಹೇಳಿದ್ರೆ ನಾನು ನೈಟ್ ಸರ್ವಿಸ್ ಮಾಡಲ್ಲ, ನಾನು ಟೂರಿಸ್ಟಲ್ಲಿ ಆವಾಗಿಂದನೂ ಇವಾಗವರೆಗೂ.
ಸ್ವಲ್ಪ ಜನ ಹೇಳ್ತಾರೆ ವೋಲ್ವೋ ಸಿಕ್ಸ್ ವೀಲ್ ತುಂಬ ಕಂಪ್ಲೇಂಟ್ ಗಾಡಿ ಅಂತ.
ಇಲ್ಲ ಇಲ್ಲ, ಕಂಪ್ಲೇಂಟ್ ಅಂತೇನೂ ಇಲ್ಲ, ಕಂಪ್ಲೇಂಟ್ ಅಂತ ಬರಲ್ಲ. ಯಾಕಂದರೆ ವೋಲ್ವೋ ವೋಲ್ವೋನೇ.
ಹೌದು
ಇದನ್ನು ಮೀರ್ಸೋದಕ್ಕೆ ಇವಾಗ ಇದ್ರ ಆಪೋಸಿಟಿಗೆ ಸ್ಕ್ಯಾನಿಯಾ ಅಂತ ಬಂತು ಕಂಪನಿ.
ಹೌದು,
ಆ ಕಂಪ್ನಿ ಫೇಲ್ಯೂರೇ ಆಗೋಯ್ತು. ಅದೇ ಹೊಸಕೋಟೆಯಲ್ಲೇ ಇತ್ತು ಆ ಕಂಪ್ನಿ, ನರಸಾಪುರ ಅಂತ. ಅದು ಟ್ರೈನಿಂಗ್ ಅಲ್ಲೂ ಹೋಗಬೇಕಾಗಿತ್ತು, ನಾವು ಆವಾಗ ಮಾಡಲಿಲ್ಲ ಟ್ರೈನಿಂಗು. ಅದಾದಮೇಲೆ ಈಗ ಕಂಪ್ನಿನೇ ಮುಚ್ಚೋಯ್ತು, ಅದು ಕಂಪ್ಲೀಟ್ ಕ್ಲೋಸೇ ಆಗೋಯ್ತು ಕಂಪ್ನಿ. ಈಗ ಕಂಪ್ನಿ ಇಲ್ಲ ಅಲ್ಲಿ, ಸ್ಕ್ಯಾನಿಯಾನೇ ಇಂಡಿಯಾಯಿಂದನೇ ಕ್ಲೋಸ್ ಆಯಿತು ಅಷ್ಟೇ, ವೋಲ್ವೋನೇ ಇರೋದು.
ವಾಶ್ ಔಟ್ ಆಗೋಯ್ತು.
ಹ್ಞೂ
ಓಕೆ, ಏನಕ್ಕೆ ಸರ್ ಅದು ಕ್ಲೋಸ್ ಆಗಿರೋದು?
ಅಂದರೆ ಅದ್ರದ್ದು ಐಟಮ್ಸ್ ಎಲ್ಲ ಭಾರಿ ಕಾಸ್ಟ್ಲಿ.
ಸ್ಕ್ಯಾನಿಯಾ ಇದಕ್ಕಿಂತ ಕಾಸ್ಟ್ಲಿ?
ಹೌದು, ವೋಲ್ವೋಗಿನ ಕಾಸ್ಟ್ಲಿ ಅದು ಸ್ಪೇರ್ಸ್ ಅದರದ್ದು.
ಓಕೆ,
ಅದರಿಂದ ಮೇನ್ ಟೈಮಲ್ಲಿ ಮೇಯ್ನ್ ಗಾಡಿ ಏನಾದರೂ ಬ್ರೇಕ್ ಡೌನ್ ಆದಾಗ ಮೇಯ್ನ್ ಸ್ಪೇರ್ಸೇ ಸಿಗ್ತಾ ಇರಲಿಲ್ಲ.
ಹೌದು, ಗಾಡಿ ಅಲ್ಲೇ ಸೈಡ್ ಹಾಕಬೇಕು
ಹೌದು, ಹಾಂ, ಈ ಥರ ಎಲ್ಲ ಆಗೋಯ್ತು. ಇದೊಂದು ಸಮಸ್ಯೆಗೆ ಆ ಕಂಪ್ನಿಲಿ ಗಾಡಿ ತೊಗೊಳಕ್ಕೆ ಇದು ಮಾಡಿಬಿಟ್ಟು ಅದಾದಮೇಲೆ ಯಾರೂ ಗಾಡಿ ತೊಗೊಳ್ಳೋದೇ ಬಿಟ್ಬಿಟ್ರದು.
ಓನರ್ನವರು.
ಟೂರಿಸ್ಟಲ್ಲಿ ಯಾವುದೂ ಇಲ್ಲ ಸ್ಕ್ಯಾನಿಯಾ,
ಸ್ಕ್ಯಾನಿಯಾನೇ ಇಲ್ಲ,
ನೈಟ್ ಸರ್ವೀಸಲ್ಲಿದೆ,
ಆದರೂ ಸಹ ಸ್ವಲ್ಪ ಕಡಿಮೆ.
ಕಡಿಮೆ, ಭಾರಿ ಕಡಿಮೆ. ದಿನ ನಿಮಗೆ ವೋಲ್ವೋ ಸಿಗುತ್ತೆ, ಸ್ಕ್ಯಾನಿಯಾ ಇಲ್ಲ.
ವೋಲ್ವೋ ಗಾಡಿ ತುಂಬ ಬರ್ತಾ ಇದೆ.
ಹೌದು ಹೌದು,
ವೋಲ್ವೋ ಟ್ರೈನಿಂಗ್ ಮಾಡಿ ಸ್ಕ್ಯಾನಿಯಾಗೆ ಹೋಗ್ಬೋದಾ?
ಇಲ್ಲ ಇಲ್ಲ ಇಲ್ಲ, ಅದು ಫೀಚರ್ಸೇ ಬೇರೆ. ಸ್ಕ್ಯಾನಿಯಾದಲ್ಲಿ ಮ್ಯಾನ್ಯುವಲ್ ಬರಲ್ಲ, ಅದು ಆಟೋನೇ ಬರೋದು.
ಓಕೆ.
ಕಂಪ್ನಿಯಿಂದನೇ ಈ ಥರ ಮ್ಯಾನ್ಯಲ್ಲು ಸೆವೆನ್ ಆರು ಈ ಥರ ಬರಲ್ಲ, ಅದಕ್ಕೆ ಡೈರೆಕ್ಟ್ ಆಟೋನೇ ಬರೋದು ಅದು.
ಆಟೋನೇ ಬರೋದು.
ಹೌದು.
ಓಕೆ, ಅದರಲ್ಲಿ ಗೇರ್ ಗಾಡಿ ಇಲ್ಲ?
ಇಲ್ಲ, ಅದು ಡೈರೆಕ್ಟ್ ಆಟೋಮೆಟಿಕ್.
ಓಕೆ,
ಇನ್ನೊಂದು ಆಟೋಮೆಟಿಕ್ ಅಂತ ಹೇಳಿದ್ರೆ ಅದು ಖರ್ಚು ಬಂದರೆ ತುಂಬ ಜಾಸ್ತಿ ಬರುತ್ತೆ.
ಅದು.
ಹೌದು.
ಓಕೆ, ಅದರಲ್ಲಿ ಸಿಕ್ಸ್ ವೀಲು ಇದೆಯಲ್ವಾ?
ಹೌದಿದೆ, ಸಿಕ್ಸ್ ವೀಲು ಇದೆ.
Six wheel.
ಹೌದು.
ಓಕೆ ಸರ್, ನೀವು ಸ್ಕ್ಯಾನಿ ಎಲ್ಲ ಓಡಿಸಿಲ್ವಾ?
ಇಲ್ಲ ಇಲ್ಲ, ನಾನು ಸ್ಕ್ಯಾನಿಯಾ ಟ್ರೈನಿಂಗ್ ಮಾಡಬೇಕಾಗಿತ್ತು, ಮಾಡಲಿಲ್ಲ ಅಷ್ಟೇ. ಅವಾಗಿಂದ ವೋಲ್ವೋದಲ್ಲೇ ಇದ್ದೀವಿ. ಇವಾಗೆಲ್ಲ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ವೋಲ್ವೋನೇ ಜಾಸ್ತಿ.
ವೋಲ್ವೋನೇ ಜಾಸ್ತಿ.
ಹೌದು.
ಓಕೆ,
ಸ್ಕ್ಯಾನಿಯಾ ಯಾರು ಇವಾಗ ಯಾರು ಲೈಕೇ ಮಾಡಲ್ಲ, ಕಂಪ್ನಿನೇ ಕ್ಲೋಸ್ ಆಗೋಯ್ತಲ್ಲ, ಸೊ ಅದರಿಂದ ಯಾರು ಬೈಯರೇ ಇಲ್ಲ.
ತಗೊಳ್ಳೋರೇ ಇಲ್ಲ,
ವೋಲ್ವೋ ಬಗ್ಗೆ ಏನು ಮಾತಾಡೋಂಗಿಲ್ಲ, ಗಾಡಿ ತುಂಬ ಫಾಸ್ಟ್. ಮೇಯ್ನ್ ಇದಕ್ಕೆ ಏನಂತ ಹೇಳಿದ್ರೆ, ನೀವು ಈ ಗಾಡಿ ಓಡಿಸ್ಬೇಕಂದ್ರೆ ಈ ವಿತೌಟ್ ಟ್ರೈನಿಂಗ್ ಇದು ಓಡಿಸೋದಕ್ಕಾಗಲ್ಲ.
ಓಡಿಸೋದಕ್ಕೆ ಸಾಧ್ಯನೇ ಇಲ್ಲ.
ಯಾಕೆ ಅಂತ ಹೇಳಿದ್ರೆ ಓಡಿಸ್ತಾರೆ ಎಲ್ಲ, ಇವಾಗ ಆಲ್ಮೋಸ್ಟ್ ಎಷ್ಟೋ ಜನ ಓಡಿಸ್ತಾ ಇದ್ದಾರೆ. ಬಟ್ ಮೇಯ್ನ್ ಏನು ಅಂತ ಹೇಳಿದ್ರೆ, ಇದು ಆಕ್ಸಿಡೆಂಟ್ ಆದರೆ ಇದು ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ. ಡ್ರೈವರ್ ಹತ್ರ ಟ್ರೈನಿಂಗ್ ಸರ್ಟಿಫಿಕೇಟ್ ಇದ್ರೆ ಮಾತ್ರ ಕ್ಲೈಮ್ ಆಗುತ್ತೆ, ಇಲ್ಲ ವೋಲ್ವೋ ಕಂಪ್ನಿ ಕಡೆಯಿಂದ ಏನೂ ಆಗೋದಿಲ್ಲ.
ಟ್ರೈನಿಂಗ್ ಇಲ್ಲದೆ ಓಡಿಸ್ತೀನಿ, ಆ ಥರ ರೂಲ್ಸ್ ಇದೆ.
ಹೌದು ಹೌದು. ಈಗ ನೈನ್ ಸಿಕ್ಸ್ ಡಬಲ್ ಜೀರೋ ಹೋದ್ರೂ ಸರ್ಟಿಫಿಕೇಟ್ ಇದ್ರೆ ಮಾತ್ರನೇ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ, ಇಲ್ಲಾಂದರೆ ಕ್ಲೈಮ್ ಆಗಲ್ಲ.
ಓಕೆ,
ನಿಮಗೆ ರಿವರ್ಸಿಗೆ ಎರಡು ಚಾನ್ಸ್ ಕೊಡ್ತಾರೆ, ಅದರಲ್ಲಿ ರಿವರ್ಸ್ ಮಾಡಲೇಬೇಕು. ಅದಾದಮೇಲೆ ಇಲ್ಲಿ ಕಟ್ ಆಫ್ ಇದೆಲ್ಲ ಇದೆ, ಇದೆಲ್ಲ ಅವರು ಟೋಟಲಾಗಿ ಅವರೇ ಆಫ್ ಮಾಡಿಬಿಡ್ತಾರೆ.
ಹೌದು.
ಫೈನಲ್ ದಿನ ಅವನು ಇದೆಲ್ಲ ಆನ್ ಮಾಡಿ ಓಡಿಸ್ತಾನ ಅಂತ, ಯಾಕಂದರೆ ಈ ಫೋರ್ ಡೇಸಲ್ಲಿ ಹೇಳ್ಕೊಟ್ಟಿರ್ತಾರೆ. ಅದಾದಮೇಲೆ ಅವ್ರು ಆಫ್ ಮಾಡಿ ಇಲ್ಲಿ ಕುತ್ಕೊತಾರೆ ಇನ್ಸ್ಟ್ರಕ್ಟರ್
ಎಷ್ಟು ಮಂದಿ ಇರ್ತಾರೆ ಸರ್?
ಒಬ್ಬರೇ.
ಒಬ್ಬರೇ ಒಂದು ಗಾಡಿಗೆ?
ಹೌದು ಹೌದು ಹೌದು. ಆ ಇನ್ಸ್ಟ್ರಕ್ಟರ್ ಕುತ್ಕೊಂಡು ಅವರು ಎಲ್ಲ ಆಫ್ ಮಾಡಿಬಿಡ್ತಾರೆ. ಬಂದು ಡ್ರೈವರ್ ಇಲ್ಲಿ ಕುತ್ಕೊಂಡು ಏನು ಮಾಡ್ತಾನೆ, ಯಾವ್ಯಾವ್ದು ಆನ್ ಮಾಡ್ತಾನೆ, ಯಾಕಂದರೆ ಈ ಫೋರ್ ಡೇಸಲ್ಲಿ ಹೇಳ್ಕೊಟ್ಟಿರ್ತಾರಲ್ಲ, ಅದ್ರ ಪ್ರಕಾರನೇ ಮಾಡಬೇಕು. ಅದು ಮಾಡಲಿಲ್ಲ ಅಂತ ಹೇಳಿದ್ರೆ ಅಷ್ಟೇ ಫೇಲ್. ಇಲ್ಲ ಅಂತ ಹೇಳಿದ್ರೆ ಇವಾಗ ಯಾರಾದರೂ ಹೊಸ ಬಸ್ಸು ಒಂದು ವೋಲ್ವೋ ತೊಗೊಂಡ್ರೆ ಮೂರು ಜನ ಡ್ರೈವರ್ಗೆ ಫ್ರೀ ಟ್ರೈನಿಂಗ್ ಕೊಡ್ತಾರೆ. ಆ ಬಸ್ ಓನರ್ ಕಡೆಯಿಂದ ಮೂರು ಜನಕ್ಕೆ ಟ್ರೈನಿಂಗ್ ಕೊಡ್ತಾರೆ. ಆ ಟ್ರೈನಿಂಗ್ ಕೊಟ್ಟಾಗ ಏನಾಗುತ್ತೆ, ಆ ಸರ್ಟಿಫಿಕೇಟು ನಮ್ಮ ಕೈ ಕೊಡೋದಿಲ್ಲ, ಅದು ಡೈರೆಕ್ಟ್ ಓನರ್ಗೆ ಹೋಗುತ್ತೆ ಮೂರು ಜನದ್ದು. ಅವರು ನಾಳೆ ದಿನ ಅಲ್ಲಿಂದ ಕೆಲಸ ಬಿಡ್ತೀನಿ ಅಂದರೂ ಆ ಸರ್ಟಿಫಿಕೇಟ್ ಓನರ್ ಅವ್ರಿಗೆ ಕೊಡಲ್ಲ.
ಹೌದು.
ಈಗ ನಾವು ಮಾಡಿರೋದೆಲ್ಲ ಓಪನ್ ಮಾರ್ಕೆಟು, ನಮ್ಮದು ಪರ್ಸ್ನಲ್ ದುಡ್ಡು ನಾವು ಹಾಕಿ, ನಮ್ಮದು ಮಾರ್ಕ್ಸ್ ಕಾರ್ಡು, ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ನಾವು ಕೊಟ್ಟು, ಲೈಸೆನ್ಸ್ ಎಲ್ಲ ಕೊಟ್ಟು, ನಾವು ಪರ್ಸ್ನಲ್ ಮಾಡಿ ನಮ್ಮ ಹತ್ರನೇ ಇದೆ ನಮ್ಮದು ಸರ್ಟಿಫಿಕೇಟು.
ಓಕೆ,
ಅದನ್ನು ತೊಗೊಂಡು ನಾವು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಓದಿಲ್ಲದೆ ಓದ್ ಹೋಗಿ ನಾನು ಮಾಡ್ತೀನಿ ಓಡಿಸ್ತೀನಿ ಅಂತ ಹೇಳಿದ್ರು ಕಂಪ್ನಿ ಕಡೆಯಿಂದನೇ ಹೋಗಬೇಕು. ಓಪನ್ ಮಾರ್ಕೆಟಲ್ಲಿ ಹೋದರೆ ಕಂಪಲ್ಸರಿ ನಿಮಗೆ S S L C marks card ಬೇಕೇ ಬೇಕು.
ಟ್ವೆಲ್ ಮೀಟರ್ಗೆ ಮತ್ತೆ ನೈನ್ ಸಿಕ್ಸ್ ಡಬಲ್ ಜೀರೋ ಏನು
ಹೌದು, ಅದು ತರ್ಟೀನ್ ಪಾಯಿಂಟ್ ಫೈವ್ ಮೀಟ್ರ್ ಬರುತ್ತೆ.
ಅದು?
ಹೌದು.
ಓಕೆ, ಇದರಲ್ಲಿ ಎಷ್ಟು ಥರ ವೆರೈಟೀಸ್ ಬರುತ್ತೆ?
ವೆರೈಟಿ ಅಂತ ಹೇಳಿದ್ರೆ ನೋಡಿ, ಇದು ಸೆವೆನ್ ಆರು, ಇದು ಇದು ಟ್ವೆಲ್ ಮೀಟ್ರು.
ಸೆವೆನ್ ಆರು.
ಇವಾಗ ನೈನ್ ಸಿಕ್ಸ್ ಡಬಲ್ ಜೀರೋ ಅಂತ ಬರುತ್ತೆ, ಅದೇ ಸಿಕ್ಸ್ ವೀಲು, ಅದು ತರ್ಟೀನ್ ಪಾಯಿಂಟ್ ಫೈವ್ ಮೀಟ್ರು. ಇದಕ್ಕಿಂತ ಒಂದೂವರೆ ಮೀಟ್ರ್ ಜಾಸ್ತಿ ಬರುತ್ತೆ, ಅದು ಉದ್ದ ಬರುತ್ತೆ.
ಓಕೆ,
ಅದು ಬಿಟ್ಟರೆ I shift ಅಂತ ಬರುತ್ತೆ, ಅದು ಫೋರ್ಟೀನ್ ಪಾಯಿಂಟ್ ಫೈವ್ ಮೀಟ್ರು.
ಹೌದು.
ಅದರಲ್ಲೇ ಫೋರ್ಟೀನ್ ಪಾಯಿಂಟ್ ಫೈವು ಇದೆ, ಫಿಫ್ಟೀನ್ ಮೀಟ್ರು ಇದೆ.
ಫಿಫ್ಟೀನ್ ಇನ್ನೂ ಲಾಂಚ್ ಆಗಿಲ್ಲ, ಫೋರ್ಟೀನ್ ಪಾಯಿಂಟ್ ಫೈವ್ ಬಂದಿದೆ.
ಫೋರ್ಟೀನ್ ಪಾಯಿಂಟ್ ಫೈವ್ ಬಂದಿದೆಯಾ ವೋಲ್ವೋದಲ್ಲಿ?
ಹೌದು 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 ಹೌದು, ಫೋರ್ಟೀನ್ ಪಾಯಿಂಟ್ ಫೈವ್.
ಅದು ಘಾಟಿ ಸೆಕ್ಷನಿಗೆಲ್ಲ ಹೇಗೆ ಓಡಿಸಿದ?
ಘಾಟ್ ಸೆಕ್ಷನ್ ಅಂತ ಹೇಳಿದ್ರೆ ಇಲ್ಲಿ ಹೈಟ್ ಮಾಡ್ಕೊಳ್ಳೋದಕ್ಕೆ ಒಂದು ಬಟನ್ ಬರುತ್ತೆ. ಇದನ್ನು ಹೈಟ್ ಮಾಡಿಕೊಂಡು ಓಡಿಸ್ಬೇಕು, ಇಲ್ಲಾಂದರೆ ಮುಂದೆ ಇಲ್ಲಾಂದರೆ ಹಿಂದೆಗಡೆ ಟಚ್ ಆಗುತ್ತೆ ಬಂಪರು.
ಹೌದು,
ಹೌದು, ಇದು ಒಂದು ಕೇರ್ಫುಲ್ಲಾಗಿ ನೋಡ್ಕೊಬೇಕು.
ಕೇರ್ಫುಲ್ ಆಗಿ.
ಹೌದು, ಭಾರಿ ಹುಷಾರಾಗಿರಬೇಕು. ತುಂಬ ಫಾಸ್ಟ್ ಗಾಡಿ
ಎಷ್ಟಕ್ಕೆ ಲಾಕ್ ಇಟ್ಟಿದ್ದಾರೆ?
ಇದು. ಏಯ್ಟಿ ಲಾಕು.
Eighty lock B S ಫೋರಾ ಇದು?
ಹೌದು ಹೌದು ಹೌದು.
ಓಕೆ ಸರ್, ಇದು Sweden technology ಅಲ್ವಾ?
B S four ಅಂತ ಬರಲ್ಲ, ಯೂರೋ ಫೋರ್ ಅಂತ ಬರುತ್ತೆ.
Euro four.
ಹೌದು, ಯಾಕಂದರೆ ಯುರೋಪಿಯನ್ ಕಂಟ್ರಿ ಅಲ್ಲ ಇದು.
ಓಕೆ,
ಬಿ ಎಸ್ ಅಂತ ಹೇಳಿದ್ರೆ ನಮ್ಮದು ಭಾರತ್ ಸ್ಟೇಜ್ ಅಂತ ಅದು ಬಿ ಎಸ್ ಅಂದರೆ.
ಸ್ವೀಡನ್ನು.
ಇದು ಬಂದು ಯೂರೋ ಫೋರ್, ಯುರೋಪಿಯನ್ ಕಂಟ್ರಿ ಅಲ್ಲ ಇದು ಕಂಪನಿ, ಅದಕ್ಕೆ ಯೂರೋ ಫೋರ್ ಅಂತ ಬರುತ್ತೆ.
ಹೌದು, ಅಷ್ಟು.
ಹೌದು.
ಓಕೆ ಸರ್, ಈ ಗಾಡಿ ಬಂದ ಮೇಲೆ ಏನೆಲ್ಲ ಮೇಂಟೆನೆನ್ಸ್ ಮಾಡಿಸಿದ್ದೀರಾ?
ಮೇಂಟೆನೆನ್ಸ್ ಅಂದರೆ ಇದು ಅವಾಗ ಅವಾಗ ಎಲ್ಲ ಜನರಲ್ ಚೆಕಪ್ ಹೋಗುತ್ತೆ. ಎಲ್ಲ ಲಾಂಗ್ ಹೋಗಬೇಕಾದ್ರೆ ಜನರಲ್ ಚೆಕಪ್ ಮಾಡಲೇಬೇಕು.
ಹೊಸಕೋಟೆ ಹೋಗಿ ಹೋಗಬೇಕು.
ಹೊಸಕೋಟೆ ಇಲ್ಲ, ಇವಾಗೆಲ್ಲ ಕಡೆ ಇದೆ ನಾರ್ಮಲಾಗಿ. ಜನರಲ್ ಚೆಕಪ್ಗೆ ಅಂದರೆ ಕಂಪ್ನಿಗೆ ಯಾರೂ ಹೋಗೋದಿಲ್ಲ. ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಇದೆ ಕಂಪ್ನಿ, ಅಲ್ಲೂ ಹೋಗ್ತಾರೆ. ಏನಾದ್ರು ಮೇಜರ್ ಕೆಲಸ ಇದ್ದರೆ, ಸಣ್ಣ ಪುಟ್ಟ ಇದ್ದರೆ, ಬ್ರೇಕ್ ಡೌನ್ ಆದರೆ ಕಂಪ್ನಿಯಿಂದನೇ ಬರ್ತಾರೆ ಮೆಕ್ಯಾನಿಕ್ಕು, ಅವರೇ ಬಂದು ಮಾಡಿಕೊಟ್ಬಿಟ್ಟು ಹೋಗ್ತಾರೆ.
ಕಾಲ್ ಮಾಡಿದರೆ ಹೇಳ್ತಾರಾ?
ಹೌದು ಹೌದು ಹೌದು, ಅಲ್ಲೇ ಬರ್ತಾರೆ. ಎಲ್ಲಿದೆ ಸ್ಪಾಟ್, ಗಾಡಿ ಎಲ್ಲಿ ಬ್ರೇಕ್ ಡೌನ್ ಆಗಿದೆ ಅಲ್ಲಿಗೆ ಬರ್ತಾರೆ.
ತಕ್ಷಣ ಬರ್ತಾರೆ.
ಹೌದು ಹೌದು.
ಓಕೆ ಸರ್, ಇವಾಗ ನಿಮಗೆ ಎಲ್ಲ ಡಿಸ್ಪ್ಲೇ ಅಲ್ಲಿ ಕಾಣಿಸುತ್ತಲ್ವಾ?
ಹಾಂ,
ಏನು ಗಾಡಿಯಲ್ಲಿ ಏನು ಪ್ರಾಬ್ಲಮ್ ಇದೆ, ಏನು ಫಾಲ್ಟ್ ಇದೆ
ಹೌದೌದು. ಇಲ್ಲಿ ಎಲ್ಲ ಡಯಾಗ್ನೋಸಿಸ್ ಅಂತ ಒಂದು ಆಪ್ಷನ್ ಇದೆ, ವೆಹಿಕಲ್ ಮೆಸೇಜ್ ಅಂತ. ಅದರಲ್ಲಿ ಹೋದಾಗ ಅಲ್ಲಿ ಚೆಕ್ ಮಾಡಿದ್ರೆ ಗಾಡಿ ಏನು ಕಂಪ್ಲೇಂಟ್ ಇದೆ ಎಲ್ಲ ಅಲ್ಲಿ ತೋರಿಸುತ್ತೆ.
ಎಲ್ಲ.
ಮೆಕ್ಯಾನಿಕ್ ಬರೋಕ್ಕೆ ಮುಂಚೆ ನಮಗೆ ಅಲ್ಲಿ ಕೇಳ್ತಾನೆ ಏನು ತೋರಿಸ್ತಾ ಇದೆ ಅಂತ. ನಾವು ಅದನ್ನು ಓದ್ಬಿಟ್ಟು ಹೇಳಿದಾಗ ಅವ್ನಿಗೆ ಗೊತ್ತಾಗುತ್ತೆ ಈ ಫಾಲ್ಟು ಅಂತ. ಆ ಫಾಲ್ಟದು ಏನಾಗಿದೆ, ಆ ಸ್ಪೇರ್ಸ್ ಆಗಲಿ, ಆ ಅದು ಟೂಲ್ಸ್ ಏನು ಬೇಕು ಅದು ತೊಗೊಂಡವರು ಸ್ಪಾಟಿಗೆ ಬರ್ತಾರೆ.
ಓಕೆ, ಅಲ್ಲಿ ಡಿಸ್ಪ್ಲೇ ಆಗಿರೋದೇ ಫಾಲ್ಟ್ ಆಗಿರುತ್ತಾ?
ಹೌದು ಹೌದು ಹೌದು.
ಆ ಥರ
ಡಿಸ್ಪ್ಲೇ ಏನಿದೆ ಅದು ಕರೆಕ್ಟ್ ಅದೇ ಫಾಲ್ಟೇ ತೋರಿಸೋದು.
ಅದೇ ಫಾಲ್ಟು.
ಹೌದು
ಇದಕ್ಕೆ ಸರ್ ರಿಯರ್ ಇಂಜಿನ್ ಅಲ್ವಾ?
ಹೌದು ಹೌದು, ರಿಯರ್ ಇಂಜಿನ್.
ರಿಯರ್ ಇಂಜಿನು.
ಇದು ಒಂಥರ ಕಾರ್ ಥರ ಫೀಲ್.
ಹೌದು, ಸೌಂಡ್ ಏನೂ ಇರಲ್ಲ.
ಹೌದು, ಏನು ಸೌಂಡ್ ಕೇಳಿಸಲ್ಲ.
ಓಕೆ ಸರ್, ಇದಕ್ಕೆ ಸೀಟಲ್ಲೇ ಪುಷ್ ಬ್ಯಾಕ್ಸ್ ಇದೆ ಅಲ್ವಾ?
ಹೌದೌದು, ಸೀಟಲ್ಲೂ ಶಾಕ್ ಅಬ್ಸರ್ವರ್ ಬರುತ್ತೆ. ನಮಗೆ ಎಷ್ಟು ಬೇಕಷ್ಟು ಮಾಡಿಕೊಂಡಾಗ ಪ್ಲೇ ಆಗುತ್ತೆ ಅದು.
ಓಕೆ,
ಅದರಿಂದ ನಮಗೆ ಜಾಸ್ತಿ ಸ್ಟ್ರೈನ್ ಅನಿಸಲ್ಲ.
ಹೌದು, ಇದು ಪುಷ್ ಆಗ್ತಾ ಇರುತ್ತೆ ಹಾಗೆ.
ಹೌದು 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 ಹೌದು.
ಓಕೆ ಸರ್, ಇವಾಗ ಹೊಸದಾಗಿ ವೋಲ್ವೋಗೆ ಬರೋರಿಗೆ ಏನು ಹೇಳಲಿಕ್ಕೆ ಮೆಸೇಜಸ್ ಕೊಡ್ತೀರಾ?
ಏನಿಲ್ಲ, ಬರೋರಿಗೆ ಅವ್ರವ್ರದ್ದು ಒಂದು ಇಂಟೆನ್ಷನ್ ಇರುತ್ತೆ, ನಾನು ಅದು ಓಡಿಸ್ಬೇಕು, ನಾನು ಮಾಡಬೇಕು ಅಂತ.
ಥಿಂಕಿಂಗ್ ಇರುತ್ತೆ.
ಎಷ್ಟೋ ಜನಕ್ಕೆ ಪಾಪ, ತುಂಬ ಜನಕ್ಕೆ ಆಸೆ ಇದೆ ವೋಲ್ವೋ ಓಡಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಅವ್ರದ್ದು ಡಾಕ್ಯುಮೆಂಟ್ಸಿಂದ ಅವರು ಕಂಪ್ನಿಗೆ ಹೋಗಿ ಟ್ರೈನಿಂಗ್ ಮಾಡೋದಕ್ಕೆ ಭಾರಿ ಕಷ್ಟ. ನಾರ್ಮಲಾಗಿ ಹಂಗೆ ಓಡಿಸ್ಬೋದು. ಈಗ ಆ ಗಾಡಿ ಈ ಗಾಡಿ ನನ್ನ ಪಕ್ಕದಲ್ಲಿದೆಯಲ್ಲ, ಇವಾಗ ಈ ಗಾಡಿ ಡ್ರೈವರ್ನು ಕರೆದು ಇದನ್ನು ಓಡಿಸು ಅಂದರೆ ಓಡಿಸ್ತಾನೆ. ಬಟ್ ಏನಂತ ಹೇಳಿದ್ರೆ ಮೈನ್ ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ.
ಹೌದು, ಟಚ್ ಆಗುತ್ತೆ ಅಂದರೆ.
ಆಕ್ಸಿಡೆಂಟ್ ಆದರೆ ಇನ್ಶೂರೆನ್ಸ್ ಕಂಪ್ನಿ ಕಡೆಯಿಂದ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ವೋಲ್ವೋ ಕಂಪ್ನಿ ಫಸ್ಟೇ ಹೇಳಿದೆ, ಟ್ರೈನಿಂಗ್ ಆದರೆ ಮಾತ್ರನೇ ಇದು ಕ್ಲೈಮ್ ಆಗುತ್ತೆ ಅಂತ.
ಈಗ ಎಷ್ಟೋ ಸುಮಾರು ಜನ ಹಾಗೆ ಓಡಿಸ್ತಾ ಇದ್ದಾರೆ. ಬಟ್ ಎಲ್ಲೂ ಏನು ಯಾರಿಗೂ ಏನೂ ಆಗೋದು ಬೇಡ. ಬಟ್ ಹೋಗಿ ಒಂದು ಟ್ರೈನಿಂಗು ಮಾಡಿ ಒಂದು ಸರ್ಟಿಫಿಕೇಟ್ ತೊಗೊಂಡು ಇಟ್ಕೊಂಡ್ರೆ ಅದು ಅವ್ರಿಗೆ ಸೇಫ್ಟಿ ಅಷ್ಟೆ.
ಹೌದು.
ಹೌದು
ಓಕೆ, ಹಾಗೆ ಈ ಪ್ಯಾಕೇಜಸ್ ಎಲ್ಲ ಮಾಡ್ತೀರಲ್ವ ನಿಮಗೆ ನಿಮಗೆ ಪ್ಯಾಸೆಂಜರಿಂದ ಏನಾದರೂ ಪ್ರಾಬ್ಲಮ್ ಏನಾಗತ್ತಾ?
ಹೌದು ಹೌದು. ಏನಿಲ್ಲ ಏನಿಲ್ಲ. ಯಾಕೆಂತ ಹೇಳಿದ್ರೆ ಅವ್ರಿಗೆ ಒಬ್ಬರು ಕೋಆರ್ಡಿನೇಟರ್ ಇರ್ತಾರೆ, ಒಬ್ಬರು ಏಜೆಂಟ್ ಇರ್ತಾರೆ, ಅವ್ರ ಅಂಡ್ರಲ್ಲೇ ಎಲ್ಲ ಇರ್ತಾರೆ. ಅವ್ರು ಏನು ಹೇಳ್ತಾರೆ ಅವ್ರು ನಮಗೆ ಪ್ಯಾಸೆಂಜರ್ಗೆ ಯಾವುದೂ ಇದೇ ಇಲ್ಲ.
ದೂರ ದೂರ.
ಹೌದು, ಅವ್ರ ಪಾಡಿಗೆ ಅವ್ರು ಹೇಳ್ತಾರೆ. ಅವ್ರು ಫಸ್ಟೇ ಗೈಡ್ಲೈನ್ಸ್ ಕೊಟ್ಬಿಟ್ಟಿರ್ತಾರೆ, ಈ ಥರ ಇಲ್ಲಿ ಈ ಪಾಯಿಂಟಿಗೆ ಇಷ್ಟು ಇಷ್ಟು ಟೈಮ್ಗೆ ಬರಬೇಕು, ಇಷ್ಟು ಟೈಮ್ಗೆ ಹೋಗಬೇಕು ಅಂತೆಲ್ಲ ಅವ್ರು ಕಂಪ್ಲೀಟಾಗಿ ಹೇಳ್ಬಿಟ್ಟಿರ್ತಾರೆ. ಆ ಟೈಮಿಗೆ ಅವ್ರು ಬರ್ತಾ ಇರ್ತಾರೆ. ಆ ಟೈಮ್ಗೆ ಊಟ ಅವ್ರಿಗೆ ಬ್ರೇಕ್ಫಾಸ್ಟ್ ಆಗಲಿ, ಲಂಚ್ ಆಗಲಿ, ರಾತ್ರಿ ಡಿನ್ನರ್ ಆಗಲಿ, ಅವ್ರದ್ದೊಂದು ಟೈಮ್ ಟೇಬಲ್ ಇರುತ್ತೆ. ಆ ಟೈಮ್ ಟೇಬಲ್ ಪ್ರಕಾರ ಅವ್ರು ಮಾಡ್ಕೋತಾರೆ.
ಓಕೆ ಸರ್, ಇದು ಯಾವ ಥರ ನಿಮಗೆ ಬುಕ್ಕಿಂಗ್ ಎಲ್ಲ ಬರ್ತಾ ಇರುತ್ತೆ?
ಬುಕ್ಕಿಂಗ್ ಎಲ್ಲ ಅಂತ ಹೇಳಿದ್ರೆ ನಮ್ಮದು ಆಫೀಸ್ ಇದೆಯಲ್ಲ, ಆಫೀಸ್ ಅಂತ ಹೇಳಿದಾಗ ಇವಾಗ ಬೇರೆ ಆಫೀಸಿಂದ ಯಾವುದೋ ಒಂದು ಟ್ರಿಪ್ ಹೋಗಿರ್ತೀವಿ, ಅಲ್ಲಿಂದ ಒಂದು ಕನೆಕ್ಷನ್ ಇರುತ್ತೆ, ಅಲ್ಲಿಂದ ಈ ತ ಈ ಕಡೆ ಈ ಆಫೀಸಿಗೆ ಕನೆಕ್ಷನ್ ಇರುತ್ತೆ. ಇವಾಗ ಬೇರೆ ನಮ್ಮ ಆಫೀಸಿಂದ ಬೇರೆ ಆಫೀಸಿಗೆ ಬುಕ್ಕಿಂಗ್ ಬಂದಾಗ ಇವಾಗ ಆ ಆಫೀಸಲ್ಲಿ ಗಾಡಿ ಅವೈಲೇಬಲ್ ಇಲ್ಲ, ಆವಾಗ ನಮ್ಮ ಹತ್ರ ಇರುತ್ತೆ, ಅವಾಗ ಅವರು ಆ ಆಫೀಸಿಂದ ಈ ಆಫೀಸಿಗೆ ಫೋನ್ ಮಾಡಿ ಬುಕ್ಕಿಂಗ್ ಆ ಥರ. ಇವಾಗ ನಮ್ಮ ಹತ್ರ ಗಾಡಿ ಇಲ್ಲ ಅಂದಾಗ ನಾವು ಅವ್ರಿಗೆ ಕೊಡ್ತೀವಿ, ಅವ್ರ ಹತ್ರ ಇಲ್ಲ ಅಂದಾಗ ಅವ್ರು ನಮಗೆ ಕೊಡ್ತಾರೆ, ಆ ಥರ.
ಒಂದು ಎಕ್ಸ್ಚೇಂಜ್ ಥರ.
ಹೌದು, ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ.
ಹಾಗೆ.
ಹೌದು, ಯಾಕೆ ಅಂತ ಹೇಳಿದ್ರೆ ಬೆಂಗಳೂರಲ್ಲಿರೋ ಆಫೀಸ್ನ ಹುಡ್ಕೊಂಬರೋದಕ್ಕಾಗಲ್ಲ.
ಓಕೆ. ಹೌದು
ಈ ಥರ ನೋಡ್ತಾ ಇರ್ತಾರೆ. ಈ ಗಾಡಿ ರನ್ನಿಂಗಲ್ಲಿ ಇರುತ್ತೆ, ಹಿಂದೆಗಡೆ ನಂಬರ್ ಇರುತ್ತೆ, ಅದನ್ನು ನೋಡ್ತಾರೆ. ಗಾಡಿ ಈಚೆ ಎಲ್ಲ ನೋಡ್ತಾರೆ, ಚೆನ್ನಾಗಿದೆಯಲ್ಲ ಬುಕ್ ಮಾಡೋಣ ಅಂದ್ಬಿಟ್ಟು ಆ ನಂಬರ್ ತೊಗೊಂಡು ಇಲ್ಲ ಡೈರೆಕ್ಟ್ ಓನರ್ಗೆ ಫೋನ್ ಮಾಡ್ತಾರೆ. ಯಾಕಂದರೆ ಓನರ್ ನಂಬರೇ ಹಿಂದಿರುತ್ತೆ.
ಹೌದು.
ಅದಕ್ಕೆ ಮಾಡಿ ಅವರು ಇದು ಮಾಡಿ ಬಂದವರೆಲ್ಲ ನೋಡ್ತಾರೆ, ಗಾಡಿ ಗೀಡಿ ಎಲ್ಲ ನೋಡಿ ಅವರು ಓಕೆ.
ಓಕೆ, ಒಳಗೆಲ್ಲ ನೋಡಿನೇ ಬುಕ್ ಮಾಡ್ತಾರೆ.
ಹೌದು ಹೌದು ಹೌದು, ನೋಡ್ತಾರೆ ಗಾಡಿ ಹೆಂಗಿಟ್ಟಿದ್ದಾರೆ ಏನು ಎಲ್ಲ ಮೇಂಟೆನೆನ್ಸ್ ಎಲ್ಲ ನೋಡಿಬಿಟ್ಟು ಮಾಡ್ತಾರೆ.
ಹಾಗೆ ಮೇಂಟೈನ್ ಮಾಡಿದ್ದಾರೆ ಇಲ್ಲ ಅಂತ. ಟೂರಿಸ್ಟಲ್ಲಿ ನಾರ್ಮಲ್ ಬಸ್ಸಿಗೆ ಮತ್ತು ಈ ಓಲೋಗೆ ಏನು ವ್ಯತ್ಯಾಸ ಬರುತ್ತೆ ಕಿಲೋಮೀಟರಲ್ಲಿ, ಪ್ರೈಸಲ್ಲಿ?
ಪ್ರೈಸಲ್ಲಿ ಅಂತ ಹೇಳಿದ್ರೆ ಏನು ಟಿಕೆಟಾ ಅಥವಾ?
ನಿಮ್ಮದು ಟಿಕೆಟ್ ವೈಸಾ ಫಿಕ್ಸ್ ಅಲ್ವಾ?
ಇಲ್ಲ ಇಲ್ಲ ಇಲ್ಲ, ಫಿಕ್ಸು. ಅಂದರೆ ಅದು ಫಿಫ್ forty eight to fifty rupees ಆಗುತ್ತೆ ಪರ್ ಕಿಲೋಮೀಟ್ರು.
ಲೈಲ್ಯಾಂಡಿಗೆ ಆಗಿದ್ರೆ
ಹೌದು, ಇದಕ್ಕೆ ಸೆವೆಂಟಿ.
ಸೆವೆಂಟಿ ಕಾಸ್ಟ್ಲಿ ಆಗತ್ತೆ.
ಹೌದು ಹೌದು ಹೌದು. ಕಾಸ್ಟ್ಲಿ ಅಂತ ಹೇಳೋಕ್ಕಿಂತ ಸೇಫ್ಟಿ ಹಂಗಿರುತ್ತೆ.
ಹೌದು
ಇದು ಭಾರಿ ಪವರ್ಫುಲ್ ಬ್ರೇಕ್ ಇದು. ಇದು ಆ ಥರ ಅದು ನಿಮಗೆ ಎಲ್ಲಾದ್ರು ಘಾಟ್ ಸೆಕ್ಷನಲ್ಲೆಲ್ಲ ಜಾಸ್ತಿ ಬ್ರೇಕ್ ಅಪ್ಲೈ ಮಾಡಿದ್ರೆ ಅದು ಬ್ರೇಕ್ ಹಿಡಿಯಲ್ಲ.
ಹೌದು.
ಇದು ಆ ಥರ ಇಲ್ಲ. ಇದರಲ್ಲಿ ಎರಡು ಥರ ಬರುತ್ತೆ, ಇಲ್ಲಾಂದ್ರೆ ರಿಟಾರ್ಡರ್ ಅಂತ ಬರುತ್ತೆ. ಇದರಲ್ಲೂ ಇದು ಒಂಥರ ಬ್ರೇಕ್ ಇದ್ದಂಗೆ. ಅದು ಬಿಟ್ಟರೆ ಮೇನ್ ಬ್ರೇಕ್ ಇದ್ದೇ ಇದೆ.
ಸರ್, ಅದು ರಿಟೈರ್ಡರ್ ಏನಕ್ಕೆ ಯೂಸ್ ಆಗುತ್ತೆ?
ರಿಟಾರ್ಡರ್ ಅಂತ ಹೇಳಿದ್ರೆ ಇದು ಗಾಡಿ ಹೆವಿ ಅಲ್ಲ, ಸೊ ಗಾಡಿ ಇಮಿಡಿಯೇಟಾಗಿ ನಿಲ್ಲಬೇಕು ಅಂತ ಹೇಳಿದಾಗ ಇದು ರಿಟಾರ್ಡರ್ ಅಂತ ಈಗೆಲ್ಲ ಗಾಡಿಲೂ ಬರುತ್ತೆ.
ಹೌದು.
ಈಗ ಆಲ್ಮೋಸ್ಟ್ ಯಾವ್ಯಾವ್ದು ಬಸ್ ಕೊಡ್ತಾ ಇದ್ದಾನೆ ಅದ್ರಲ್ಲಿ ಕಂಪಲ್ಸರಿ ರಿಟಾರ್ಡರ್ ಇದ್ದೇ ಇರುತ್ತೆ. ಹಳೆ ಗಾಡೀಲಿಲ್ಲ, ಹಳೆ ಲೈಲ್ಯಾಂಡಲ್ಲಿ ಯಾವುದೇ ಇಲ್ಲ.
ಲೈಲ್ಯಾಂಡು ಲೈಲ್ಯಾಂಡು ಟಾಟಾ ಎಲ್ಲ ಇದೆ.
ಹೌದು ಹೌದು, ರಿಟಾರ್ಡರ್ ಬಂದೇ ಬರುತ್ತೆ. ಇದು ರಿಟಾರ್ಡರ್ ಅಂತ ಹೇಳಿದ್ರೆ ಇಲ್ಲಿ ಹಿಂದೆಗಡೆ ಒಂದು ಜಾಯಿಂಟ್ ಹಿಂಗೆ ಸುತ್ತುತ್ತೆ ಗೊತ್ತಾ ನಿಮಗೆ? ಆ ಜಾಯಿಂಟ್ ಹಿಂಗೆ ಸುತ್ತುತ್ತಲ್ಲ, ಆ ಜಾಯಿಂಟಿಗೆ ಅದೊಂದು ಬ್ರೇಕ್. ಇದು ರಿಟಾರ್ಡರ್ ಅಂದರೆ ಆ ಜಾಯಿಂಟನ್ನು ಸ್ಲೋ ಮಾಡುತ್ತೆ, ಪ್ಲಸ್ ನಾವು ಬ್ರೇಕ್ ಅಪ್ಲೈ ಮಾಡಿದಾಗ ಗಾಡಿ ಪೂರ್ತಿ ಸ್ಟಾಪ್ ಆಗುತ್ತೆ.
ಹಾಗೆ. ಓಕೆ.
ಹ್ಞೂ
Okay sir, okay sir. ಕೊನೆಯಲ್ಲಿ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಅನಿಸ್ತಾ ಇದೆ?
ಇಲ್ಲ, ಬೆಳೀಲಿ, ಯೂಟ್ಯೂಬರ್ಸ್ ಬೆಳಿಬೇಕು. ಯೂಟ್ಯೂಬರ್ಸು ಅಂದರೆ ಒಳ್ಳೊಳ್ಳೆ ವೀಡಿಯೋ ಮಾಡಿ, ಒಳ್ಳೊಳ್ಳೆ ಹಾಕಿ, ಒಳ್ಳೆ ಲೈಕ್ಸ್ ಬರಲಿ ನನ್ನ ಕಡೆಯಿಂದ. ಇನ್ನೇನು ಹೇಳೋದಕ್ಕಿಲ್ಲ.
Okay okay thank you thank you so much sir.
ಹಾಂ, okay sir.